Om shanti. ನಾವು ಆತ್ಮದ ಕುರಿತಾಗಿ ಎಷ್ಟು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ತೇವೆಯೋ ಅಷ್ಟು ಚೆನ್ನಾಗಿ ಸ್ಮೃತಿ ಸ್ವರೂಪರಾಗಲು ಸಾಧ್ಯ. ಜ್ಞಾನವಿಲ್ಲದ ಯೋಗವು ಸಂಪೂರ್ಣವಾಗಲು ಸಾಧ್ಯವಿಲ್ಲ. ಯೋಗದ ಯಥಾರ್ಥ ವಿಧಿಯೇ ಜ್ಞಾನವಾಗಿದೆ. ಹಾಗಾಗಿ ಈ ದಿನ ನಾವು ಈ ತರಗತಿಯಲ್ಲಿ ನಾನು ಆತ್ಮದ ಸಂಪೂರ್ಣ ಪರಿಚಯವನ್ನು ತಿಳಿದುಕೊಳ್ಳೋಣ. ನಾನೊಂದು ಚೈತನ್ಯ ಆತ್ಮನಾಗಿದ್ದೇನೆ. ನಾನು ಜ್ಯೋತಿ ಸ್ವರೂಪನಾಗಿದ್ದೇನೆ. ನಾನು ನಿರಾಕಾರನಾಗಿದ್ದೇನೆ. ನಾನು ನಿರ್ವಿಕಾರಿಯೂ ಆಗಿದ್ದೇನೆ ಮತ್ತು ನಾನು ನಿರಹಂಕಾರಿಯೂ ಆಗಿದ್ದೇನೆ.
ನಾನು ನಿರಾಧಾರನಾಗಿದ್ದೇನೆ. ನಾನು ಸಂಪನ್ನನಾಗಿದ್ದೇನೆ. ನಾನು ಸಂಪೂರ್ಣನೂ ಆಗಿದ್ದೇನೆ. ಈಗ ಇನ್ನೊಂದು ಸಾರಿ ಇವುಗಳನ್ನು ಸ್ಮೃತಿ ಮಾಡಿ ಮತ್ತು ಆಯಾ ಸ್ವರೂಪವನ್ನು ಇಮರ್ಜ್ ಮಾಡಿಕೊಳ್ಳಿ. ನಾನು ಚೈತನ್ಯ ಅಂದಾಗ ಅಲ್ಲಿ ಒಂದು ಚೈತನ್ಯತೆಯ ಅನುಭವ ನಿಮಗೆ ಆಗಬೇಕು. ನಾನೊಂದು ಜ್ಯೋತಿ ಸ್ವರೂಪ ಎಂದಾಗ ನೀವು ಒಂದು ಜ್ಯೋತಿಯ ಆಕಾರವೇ ಆಗಬೇಕು, ಒಂದು ಹೊಳಪಿನ ರೂಪವನ್ನು ಧರಿಸಬೇಕು. ನಾನು ನಿರಾಕಾರಿ ಅಂದಾಗ ಅತಿ ಸೂಕ್ಷ್ಮ ಲೈಟ್ ಆತ್ಮದ ಸ್ವರೂಪದಲ್ಲಿ ಬರಬೇಕು. ನಾನಿರುವುದು ಒಂದೇ ಆತ್ಮನೇ, ಆದರೆ ಅದರ ಸ್ವರೂಪಗಳು ಬದಲಾದಂತೆ ಅನುಭೂತಿಯು ಕೂಡ ಬದಲಾಗುತ್ತಾ ಹೋಗುತ್ತದೆ. ಹೇಗೆ ನೀವು ನೀರಿಗೆ ಲಿಂಬೆಹಣ್ಣನ್ನು ಹಾಕಿದಾಗ ಹುಳಿಯಾಗುತ್ತೋ, ಸಕ್ಕರೆ ಹಾಕಿದರೆ ಸಿಹಿಯಾಗುತ್ತೋ, ಹಾಗೆಯೇ ಆತ್ಮ ಒಂದು ಸಂಪೂರ್ಣವಾಗಿರುವಂಥದ್ದು. ಅದಕ್ಕೆ ಯಾವ ಸ್ವಮಾನವನ್ನು ಸ್ಮೃತಿಯಲ್ಲಿ ತಂದುಕೊಳ್ಳುವಿರೋ ಆ ಅನುಭೂತಿ ನಿಮಗಾಗುತ್ತದೆ. ಹಾಗಾಗಿ ನಾನೊಂದು ಸಂಪನ್ನ ಆತ್ಮ ಎಂದಾಗ ನಿಮ್ಮಲ್ಲಿ ಒಂದು ಸಂಪನ್ನತೆಯ ಅನುಭೂತಿ ಆಗಬೇಕು, ನಿರ್ವಿಕಾರದ ಅನುಭೂತಿ, ನಿರಹಂಕಾರದ ಅನುಭೂತಿ, ಸಂಪೂರ್ಣದ ಅನುಭೂತಿ, ಇವು ಎಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಒಂದು ಎರಡು ನಿಮಿಷಗಳ ಕಾಲ ಅನುಭವ ಮಾಡಿ. ಏಕೆಂದರೆ ನಾನು ಆತ್ಮನಾಗಿದ್ದೇನೆ, ಇದು ನನ್ನ ಸ್ವರೂಪಗಳಾಗಿದೆ, ನನ್ನ ಸ್ವಮಾನಗಳಾಗಿದೆ, ಇದು ನನ್ನ ಸ್ವಾನುಭಾವವಾಗಿದೆ.
ಓಂ ಶಾಂತಿ. ಎಲ್ಲಿಯ ತನಕ ನಾನು ನನ್ನ ಸ್ವಸ್ವರೂಪವನ್ನು ಸರಿಯಾಗಿ ಇಮರ್ಜ್ ಮಾಡಿಕೊಳ್ಳುವುದಿಲ್ಲವೋ, ನನ್ನ ಸ್ವಮಾನಗಳ ಸ್ವರೂಪದಲ್ಲಿ ನಾನು ಬರುವುದಿಲ್ಲವೋ, ಅಲ್ಲಿಯ ತನಕ ನಾನು ಆತ್ಮನ ಯಥಾರ್ಥ ಅನುಭೂತಿ ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಮತ್ತೆ ಮತ್ತೆ ಕ್ಷಣ ಕ್ಷಣವು ಪ್ರತಿ ಕ್ಷಣವು ನಾನು ಆತ್ಮ, ನಾನು ಆತ್ಮ, ನಾನೊಂದು ಆತ್ಮ, ಈ ಒಂದು ಅನುಭವ ನಿಮಗಾಗಬೇಕು. ಇದಾಗಬೇಕು ಅಂದರೆ ಆತ್ಮದ ಆಧಾರ್ ಕಾರ್ಡನ್ನು ನೀವು ತಿಳ್ಕೊಳ್ಳೇಬೇಕು. ಇವತ್ತು ಒಬ್ಬ ವ್ಯಕ್ತಿಯ ಪರಿಚಯವನ್ನು ತಿಳ್ಕೊಳ್ಬೇಕು ಅಂದರೆ ಹೇಗೆ ಒಂದು ಆಧಾರ್ ಕಾರ್ಡ್ ಅಂತ ಇದೆ. ಆಧಾರ್ ಕಾರ್ಡಲ್ಲಿ ಅವರ ಹೆಸರು, ತಂದೆ ಹೆಸರು, ವಿಳಾಸ, ಅವರ ಧರ್ಮ, ಅವರ ಉದ್ಯೋಗ, ಏನೆಲ್ಲ ಒಂದು ಮಿನಿಮಮ್ ಡೀಟೇಲ್ಸ್ ಅದರಲ್ಲಿ ಇರುತ್ತೋ, ಅದೇ ತರಹ ಇವತ್ತು ಆತ್ಮಕ್ಕೆ ಒಂದು ಆಧಾರ್ ಕಾರ್ಡ್ ನಾವು ತಿಳ್ಕೊಳ್ಳೋಣ. ಹೆಸರು ನಾನೊಂದು ಆತ್ಮ, ತಂದೆ ಹೆಸರು ಶಿವಪರಮಾತ್ಮ, ಮನೆ ವಿಳಾಸ ಪರಮಧಾಮ, ಸ್ವಧರ್ಮ, ಶಾಂತಿ, ಸದ್ಗುಣಗಳು, ಜ್ಞಾನ, ಪವಿತ್ರತೆ, ಸುಖ, ಶಾಂತಿ, ಆನಂದ, ಪ್ರೇಮ, ಶಕ್ತಿ. ಉದ್ಯೋಗ, ಪಾತ್ರಾಭಿನಯ. ಇಷ್ಟು ಪ್ರತಿಯೊಬ್ಬ ಮೂಲ ಆತ್ಮನ ಐಡೆಂಟಿಟಿ, ಆಧಾರ್ ಕಾರ್ಡ್. ನಾನು ಇಷ್ಟೇ, ಇದರ ಹೊರತಾಗಿ ಮತ್ಯಾವುದೂ ಕೂಡ ನನ್ನದಲ್ಲ, ಅದ್ಯಾವುದೂ ನಾನಲ್ಲ. ಮಿಕ್ಕೆಲ್ಲವೂ ಪಾತ್ರಕ್ಕಾಗಿ ಇರುವುದೇ ಹೊರತಾಗಿ ಇಷ್ಟು ಮಾತ್ರ ನನ್ನದು, ಇದು ಮಾತ್ರ ನಾನು. ಇದು ನಿಜವಾದ ಆತ್ಮ ಜಾಗೃತಿ, ಇದು ನಿಜವಾದ ಆತ್ಮಾನುಭೂತಿ, ಆತ್ಮ ಪರಿಚಯ. ಮತ್ತು ಇದೇ ಒಂದು ಸರ್ಕಲ್ ಒಳಗಡೆ ಇರುವಂಥದ್ದೇ ಆತ್ಮ ಅಭಿಮಾನಿ ಸ್ಥಿತಿ. ಇಷ್ಟರ ಒಳಗಡೆನೆ ನಾನಿರಬೇಕು. ನಾನು ಆತ್ಮ, ನನ್ನ ತಂದೆ ಪರಮಾತ್ಮ, ನನ್ನ ಮನೆ ಪರಮಧಾಮ, ನನ್ನ ಸ್ವಧರ್ಮ ಶಾಂತಿ, ನಾನು ಸದ್ಗುಣವಂತ, ನನ್ನ ಉದ್ಯೋಗ ಪಾತ್ರ ಮಾಡುವುದಷ್ಟೆ. ಇಷ್ಟೇ ನನಗೆ ಸಂಬಂಧಪಟ್ಟಿದ್ದು, ಇದಷ್ಟೇ ನಾನು. ಈ ಒಂದು ಸ್ಮೃತಿ ಸಾರದಲ್ಲಿ ಬಂದು ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ, ಇದೇ ಒಂದು ಗುಂಗಲ್ಲಿ ಇರುವಂಥ ಅಭ್ಯಾಸವೇ ಆತ್ಮೀಯ ಅಭ್ಯಾಸ, ಸ್ಮೃತಿ ಸ್ವರೂಪರಾಗುವ ಅಭ್ಯಾಸ, ಆತ್ಮ ಇಮರ್ಜ್ ಮಾಡಿಕೊಳ್ಳುವ ಅಭ್ಯಾಸ, ಆತ್ಮ ಅನುಭೂತಿಯ ಅಭ್ಯಾಸ. ಈ ಪಾಠವನ್ನು ಪಕ್ಕಾ ಮಾಡಿಕೊಳ್ಳದೆ, ಈ ಯಥಾರ್ಥ ಸಂಕ್ಷಿಪ್ತ ಸತ್ಯ ಪರಿಚಯವನ್ನು ಬಿಟ್ಟು ಬೇರೆ ಯಾವುದೇ ವಿಷಯಗಳಲ್ಲಿ ನಾನು ಪ್ರವೇಶ ಮಾಡ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಅಂದರೆ ಅದು ವಿಸ್ತಾರ ಮತ್ತು ನಿನಗೆ ಸಂಬಂಧಪಟ್ಟಿದ್ದಲ್ಲದ ವಿಚಾರಗಳು.
ಅದು ಪಾತ್ರದ ವಿಚಾರಗಳಷ್ಟೇ, ಅದು ಸೃಷ್ಟಿ ನಾಟಕದ ವಿಚಾರಗಳಷ್ಟೇ, ಅದು ಕರ್ಮಕ್ಷೇತ್ರ ಸಾಕಾರವತನದ ವಿಚಾರಗಳಷ್ಟೇ. ಅದು ಸೂಕ್ಷ್ಮತನದವರೆಗೂ ಕೂಡ ನನಗೆ ಸಂಬಂಧಪಟ್ಟ ಲೋಕ, ನನಗೆ ಸಂಬಂಧಪಟ್ಟ ತಂದೆ, ನನಗೆ ಸಂಬಂಧಪಟ್ಟ ಮನೆ, ನನಗೆ ಸಂಬಂಧಪಟ್ಟ ಧರ್ಮ, ನನಗೆ ಸಂಬಂಧಪಟ್ಟಿದ್ದಷ್ಟೇ. ಈ ಒಂದು ಆತ್ಮದ ಯಥಾರ್ಥ ಸತ್ಯದ ಸ್ಮೃತಿಯಲ್ಲಿ ಸದಾಕಾಲ ಗುಯಿಂಗುಟ್ತಾ ಇರಬೇಕು ಒಳಗಡೆ ನಾವು. ಮೇ ಆತ್ಮ ಹೂ, ಮೇ ಆತ್ಮ ಹೂ, ಮೇ ಆತ್ಮ ಹೂ. ಬಾರಿ ಬಾರಿ ಕೂಡ ನನ್ನನ್ನು ನಾನು ನೋಡ್ಕೊಳ್ಬೇಕು. ಇದೇ ನಾನು, ಇದೇ ನಾನು, ಇದೇ ನಾನು, ಆತ್ಮ, ಆತ್ಮ, ಆತ್ಮ. ಭ್ರುಕುಟಿಯ ಮಧ್ಯದಲ್ಲಿ ಯಾವಾಗಲೂ ಹಿಂಗೊಂದು ಲೈಟ್ ಹತ್ತಿ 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 ಜ್ಯೋತಿ ಉರಿತಾ ಇರೋ ಥರ ಅನ್ನಿಸ್ಬೇಕು ನನಗೆ. ಅದಿಲ್ಲದ ಹೊರತು ಎಲ್ಲವೂ ವ್ಯರ್ಥ. ಇಲ್ಲಿ ಬೇರೆ ಏನೆಲ್ಲ ನಾವು ಮಾಡಿದರೂ ಕೂಡ ಅದು ಯಥಾರ್ಥ ಪುರುಷಾರ್ಥ ಆಗೋದಿಲ್ಲ. ಹಾಗಾಗಿ ಬಾರಿ ಬಾರಿ ಮತ್ತೆ ಮತ್ತೆ ನಿಮಗೆ ಒಂದು ನಿಮಿಷ ಸಿಕ್ಕರೂ ಅರವತ್ತು ಸೆಕೆಂಡಿನಲ್ಲಿ ಕನಿಷ್ಠ ಅರವತ್ತು ಬಾರಿ ಆದರೂ ಈ ಸ್ಮೃತಿಯನ್ನು ಮಾಡಿ. ಒಂದು ನಿಮಿಷ ಸಿಕ್ಕರೂ, ಏಕ್ ಮಿನಿಟ್ ಮೇ ಬಿ, ಮೇ ಆತ್ಮ ಹೂ, ಮೇ ಆತ್ಮ ಹೂ, ಮೇ ಆತ್ಮ ಹೂ. ಸೆಕೆಂಡ್ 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 ಆ ಸ್ಮೃತಿ ಟಕ್ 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 ಭ್ರುಕುಟಿಯಲ್ಲಿ ಹೊಡಿತಾ ಇರ್ಬೇಕು ನಮಗೆ. ಹೇಗೆ ಒಂದು ಶಿಲ್ಪಿಯನ್ನ ಒಂದು ಚಾನಿನಿಂದ ಒಬ್ಬ ಶಿಲ್ಪಕಾರ ಕಟಿತಾನೆಯೋ ಅದೇ ಥರ ನಾನು ಭ್ರುಕುಟಿಯ ಮಧ್ಯದಲ್ಲಿ ಆತ್ಮದ ಸ್ಮೃತಿಯನ್ನು ಕಟಿತಾ ಇರಬೇಕು, ಕಟಿತಾ ಇರಬೇಕು, ಕಟಿತಾ ಇರಬೇಕು. ಬಾರಿ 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 ಆತ್ಮ, ನನ್ನಾತ್ಮ, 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 ನನ್ನಾತ್ಮ ಅನ್ನುವ ಇದೇ ಒಂದು ಅನುಭೂತಿಯ ಅನುಭವದಲ್ಲಿ ಇರಬೇಕು. ಈಗ ಅನುಭವ ಮಾಡಿ, ನಾನೊಂದು ಆತ್ಮ ಮಾತ್ರ, ಸ್ಥೂಲ ಸೂಕ್ಷ್ಮಗಳನ್ನು ಮರೆತು ನಾನು ನನ್ನ ಸ್ವಸ್ವರೂಪವನ್ನು ಇಮರ್ಜ್ ಮಾಡಿಕೊಂಡಿದ್ದೇನೆ. ನಾನೊಂದು ಚೈತನ್ಯ ಆತ್ಮ.
ನಾನು ಪರಮಧಾಮದಲ್ಲಿ ಇದ್ದೇನೆ, ಮುಕ್ತವಾಗಿದ್ದೇನೆ, ನನ್ನ ಸ್ವಧರ್ಮ ಶಾಂತಿಯಲ್ಲಿದ್ದೇನೆ, ಶಾಂತಿಧಾಮದ ಮನೆಯಲ್ಲಿದ್ದೇನೆ. ನನ್ನ ಸದ್ಗುಣಗಳು ಜಾಗೃತವಾಗುತ್ತಿವೆ. ಜ್ಞಾನ, ಪವಿತ್ರತೆ, ಸುಖ, ಶಾಂತಿ, ಆನಂದ, ಪ್ರೇಮ, ಶಕ್ತಿ ಇದೇ ನನ್ನ ಮೂಲ ಸ್ವರೂಪವಾಗಿದೆ. ಆಹಾ, ಈ ಒಂದು ಅನುಭೂತಿಗಾಗಿಯೇ ಸಹಸ್ರ ಸಹಸ್ರ ವರ್ಷಗಳು ಕಾಯುತ್ತಿದ್ದೆ. ನನಗೆ ಸುಖ ಬೇಕು, ಶಾಂತಿ ಬೇಕು, ಸುಖ ಬೇಕು, ಶಾಂತಿ ಬೇಕು. ಕಂಡ ಕಂಡಲ್ಲಿ ಕೈ ಮುಗಿಯುತ್ತಿದ್ದೆ, ತೀರ್ಥಯಾತ್ರೆಗಳನ್ನು ಮಾಡಿದೆ, ಕಂಡ ಕಂಡವರ ಕಾಲಿಗೆ ಬಿದ್ದೆ. ಇದೇ ಒಂದು ಸ್ಮೃತಿಗಾಗಿ, ಇದೇ ಒಂದು ಅನುಭೂತಿಗಾಗಿ ಈಗ ನನಗೆ ನಿಜವಾದ ಸುಖ ಶಾಂತಿ ಸಿಕ್ಕಿದೆ. ನನ್ನ ಆತ್ಮನಿಗೇನೆ ಈ ಸುಖ, ಈ ಶಾಂತಿ ಬೇಕಾಗಿತ್ತು. ಇದು ನನ್ನೊಳಗಡೆಯೇ ಇದ್ದರೂ ಸಹ ಸ್ಮೃತಿಯಿಂದ ವಂಚಿತನಾಗಿರುವ ಕಾರಣ ನನ್ನೊಳಗಡೆ ಇದ್ದರೂ ನಾನು ಈ ಸುಖ ಶಾಂತಿಯಿಂದ ವಂಚಿತನಾಗಿದ್ದೆ. ಆದರೆ ಈಗ ದಯಾಮಯ, ಕರುಣಾಮಯ ಯೋಗೇಶ್ವರ, ಜ್ಞಾನೇಶ್ವರ ಪರಮಾತ್ಮ ಶಿವ ತಂದೆ ಬಂದು ನನಗೆ ಈ ಸತ್ಯದ ಸ್ಮೃತಿಯನ್ನು ಕೊಟ್ಟು ನನ್ನ ಸ್ವಧರ್ಮ ಶಾಂತಿ, ನನ್ನ ಸದ್ಗುಣಗಳನ್ನು ಅನುಭೂತಿ ಮಾಡುವ, ಇಮರ್ಜ್ ಮಾಡಿಕೊಳ್ಳುವ ಸ್ಮೃತಿಯನ್ನು ಕೊಟ್ಟಿದ್ದಾರೆ. ಆಹಾ, ಎಂಥ ಆನಂದವಿದೆ ಇದರಲ್ಲಿ, ಎಂತಹ ಶಕ್ತಿ ಇದೆ ಇದರಲ್ಲಿ, ಎಷ್ಟೊಂದು ಸುಖವಿದೆ ಇದರಲ್ಲಿ, ಎಷ್ಟು ಪವಿತ್ರನಾಗಿರುವೆನು, ಎಷ್ಟು ಆಳವಾದ ಶಾಂತಿ ಇದೆ. ಆಹಾ, ಇದೆಂಥ ಜ್ಞಾನವಾಗಿದೆ. ಈ ಜ್ಞಾನ ಸ್ವರೂಪನು ನಾನೇ, ಪವಿತ್ರ ಸ್ವರೂಪನೂ ನಾನೇ, ಸುಖ ಸ್ವರೂಪನು ನಾನೇ, ಶಾಂತಿ ಸ್ವರೂಪನು ನಾನೇ, ಆನಂದ ಸ್ವರೂಪನು ನಾನೇ, ಪ್ರೇಮ ಸ್ವರೂಪನು ನಾನೇ, ಶಕ್ತಿ ಸ್ವರೂಪನು ನಾನೊಂದು ಶಾಂತ ಸ್ವರೂಪ ಆತ್ಮ, ನಾನೊಂದು ಶಾಂತ ಸ್ವರೂಪ ಆತ್ಮ, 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 ಶಾಂತ ಸ್ವರೂಪ ಆತ್ಮ. Om shanti, Om shanti, Om shanti.